ಪಾತಿ ಇನ್ನ ರೆಡಿ ಆಗಿಲ್ಲಲ್ಲೇ, ಬಡ ಬಡ ರೆಡಿ ಆಗ ಹೋಗೋಣ. ಅರೆ ಹಾ ವಿಜ್ಜಂದು ಅಕ್ಕ, ನಮ್ಗೆ ಮರ್ತು ಹೋಗಿತ್ತು. ಆಯ್ತು ಆಯ್ತು, 2 ನಿಮಿಷ ನಿಂತ್ಕೊಳ್ಳಿ, ನಾವು ಒಂಚೂರು ಬಂದ್ಬಿಡ್ತೀವಿ ಸೀರೆ ಉಟ್ಕೊಂಡು. ಅಯ್ಯ ಹಡ್ಬಿಟ್ಟಿ, ಸೀರೆ ಉಟ್ಕೊಂತ ಅಂತ ನೀನೇನ್ ಹಂಗ ಮಿನ್ನ ಮಿನ್ನ ಸೀರೆ ಉಟ್ಕೊಂಡ್ರು ಹಾಕೋದ್ಮ್ಯಾಗ ಇದ ಬುರ್ಕ ಇದ ಟೊಪ್ಪಿಗೆ ಅದ್ ಹಾಕೊಂಡೆಲ್ ತಲೆಗೆ. ಬಿಡು, ಅದಕ್ಕೆ ಯಾಕದ ಹಂಗ ಬಾ, ಏನಾಗಂಗಿಲ್ಲ. ಹಂಗಂತೀರಿ? ಹಾಗಿದ್ರೆ ಹೆಂಗೆ ಬರ್ತೀವಿ ನಡ್ರಿ ಹೋಗೋಣ, ಹೊತ್ತಾಯ್ತು.
ಅತ್ತಿ, ಇವ್ರಿಬ್ರು ಎಲ್ಲ ಹೊಂಟಾರ, ಏನೋ ಹೊತ್ತಾತು ಅಂತಾರ, ಮತ್ತೆ ಏನಾರ ಯಾವ್ದಾರ ಫಂಕ್ಷನ್ ಗಿಂಕ್ಷನ್ ನಡ್ದತನ? ಒಂಚೂರು ಮಾತಾಡ್ಸಿ ಕೇಳಲ್ಲ. ಹೌದೌದು, ಮಾತಾಡ್ಸಿ ಕೇಳಬೇಡ ತಡಿ. ಯಾಕಂದ್ರ ಮೊನ್ನೆ ಸಲ ಇವರೆಲ್ಲ ಸೇರಿ ಒಂದು ಫಂಕ್ಷನ್ ಮಾಡಿದ್ರಲ್ಲ ಇವ್ರದ್ ಮದ್ವಿದ, ನೋಡ್ದೇನೆ ಬೆಳ್ಳಿ ಸಮಯ ಎಷ್ಟಕ್ಕೊಂದ ಸಿಕ್ಕು. ಮತ್ತೇನಾರ ಹಂಗಿತ್ತಂದ್ರ ಮತ್ತೊಂದಿಷ್ಟು ತೊಗೊಂಬರಕ್ ಬರ್ತದ ತಡಿ, ಗುಂಪ್ನಾಗ ಗೋವಿಂದ ಅಂದ್ಬಿಡೋಣಂತ. ವಿಜ್ಜಿ ತಡಲೆ, ಎಲ್ಲ ಹೊಂಟ್ರಲ್ಲ ಅವಸರ ಅವಸರ. ಏನ್ಲೇ ಎಷ್ಟು ಅವಸರ ಮಾಡ್ಕೊಂಡು ಏನ ಸೀರೆ ಪಾರಿ ಅಂತ ಅನ್ನಕತ್ತಿದ್ರಿ ಉಟ್ಕೊಂಡು ಹೋಗ್ಬೇಕಂತ, ಏನಾರ ಐತೆನ ಮತ್ತೆ?
ಅರೇ ಹಾ, ಇವತ್ತು ನಮ್ದು ಲಕ್ಷ್ಮಂದು ಅಕ್ಕಂದು ಬರ್ತಡೇ ಬರ್ತಡೇ ಇವತ್ತು.
ಏನ ಲಕ್ಷ್ಮಕ್ಕನ್ ಬರ್ತಡೆ ಅಂದ್ರೆ ಏನದ?
ಅಯ್ಯ, ಇವತ್ತು ಲಕ್ಷ್ಮಕ್ಕಂದು ಹುಟ್ಟಿದ ಹಬ್ಬ ಐತಂತ, ಅದಕ್ಕ ಎಲ್ಲರಿಗೂ ಹೇಳ, ಯಾರು ಬೇಕಾದವರು ಓಣೆ ಪಣೆ ಬರೋರು ಬೇಕಿದ್ರೆ ಬರ್ಬೇಕಂತ ಹೇಳ. ಅದೇನ ಮಗ ಸೊಸಿ ಎಲ್ಲರೂ ಸೇರಿ ಆಚರ್ಸಕತ್ತಾರ.
ಹೌದಾ? ಲಕ್ಷ್ಮಕ್ಕ ಈ ವಯಸ್ಸಿನಾಗ ಹುಟ್ಟಿದಬ್ಬ ಮಾಡ್ಕೊಳಕತ್ತಳ. ಯವ್ವ ಯವ್ವ, ಪುಣ್ಯ ಮಾಡ ಬಿಡವ ಯವ್ವ ಲಕ್ಷ್ಮಕ್ಕ. ನಮಗ ಹುಟ್ಟಿದ ತಾರೀಕ್ ಯಾವ್ದು, ಯಾವಾಗ, ಏನು ಏನು ಹರಾಶಿವ ಗೊತ್ತಿಲ್ಲ. ಅಂತೂ ಇಂತೂ ಲಕ್ಷ್ಮಕ್ಕಗ್ ನೋಡು ಮಕ್ಕಳೆಲ್ಲ ನಿಂತು ಮಾಡಾಕತ್ರ. ಕಣ್ಣಿಲ್ಲ ನೋಡಾರ ನೋಡ್ತೀವಿ ನಾವು. ಬರ್ಬೋದೇನಾ ಅಜ್ಜಿ?
ಹ್ಞೂ, ಯಾರ ಬರ್ರಿ ಅಂದಾರ, ಊರಾಗ ಎಲ್ಲರಿಗೂ ಹೇಳ್ಯಾರ. ಇನ್ನ ನಾನು ಮತ್ತೆ ಪಾತಿ ಹೊಂಟಿವಿ ಹೇಳಾಕ. ಹೋಗ್ರಿ, ಅದೇನ್ ದೊಡ್ಡದೆಲ್ಲ ಎಲ್ಲರಿಗೂ ಹೇಳ ನೋಡು.
ಹೌದಾ? ಏನಾರ ಅಡಿಗೆ ಪಡಿಗೆ ಮಾಡ್ಸಾರನ್ನ ತಿನ್ನಕ?
ಅಯ್ಯ ಅಲ್ಲ, ಮತ್ತೆ ಮಂದಿಗೆ ಊರಾಗ ಎಲ್ಲರಿಗೂ ಹೇಳ್ಯಾರ ಅಂದ್ಮ್ಯಾಗ ಏನಾರ ತಿನ್ನಾಕಿರ್ಲಾರ್ದಂಗ ಹಂಗ ಕಳಿಸ್ತಾರನ? ಹ್ಞೂ ಅಯ್ಯವ್ವ, ಏನ ತಿನ್ನಾಕ ಅಡಿಗೆ ಪಡಿಗೆ ಎಲ್ಲ ಮಾಡ್ರ. ಆಮೇಲೆ ಆರ್ತಿ ಪಾರ್ತಿ ಬೆಳಗಾವು ಇಂಥವು ಕಾರ್ಯಕ್ರಮನ ಇಟ್ಕೊಂಡ್ರ.
ಏನ ಆರತಿ ಮಾಡ್ತಾರ ಕುಂದ್ರಿಸಿ? ಯವ್ವ ಸಣ್ಣ ಹುಡುಗತ್ತೆ. ಇರ್ಲಿ ಬಿಡು, ಅವ್ರು ಮಾಡ್ಕೊಳ್ಳೋರ್ ಬಲ್ಲ. ಅಲ್ಲ ಮತ್ತೆ ಗೌಡ್ರನು ಕುಂದ್ರಿಸ್ತಾರನ ಬಾಜುಕ?
ಅರೆ ಮತ್ತೆ ಗೌಡ್ರು ಇಲ್ದಂಗೆ ಲಕ್ಷ್ಮಕ್ಕನೊಬ್ರನ್ನೇ ಕುಂದ್ರಿಸಿ ಆರತಿ ಮಾಡಕ್ಕಾಗತ್ತೇನು? ಅವ್ರ ಬರ್ತಡೆದಾಗ ಇವ್ರ ಬರ್ತಡೆದಾಗ ಇಬ್ಬರನ್ನು ಕುಂದ್ರಿಸೋದೆ.
ಆಯ್ತಾಯ್ತು ನಡ್ರಿ, ನಾನು ಹೋಗಿ ನಡ್ರಿ.
ಯಮ್ಮ ನೀವಿಬ್ರು ಹೋಗಿರಿ, ನಾವ್ ಇನ್ನೊಂದ್ 4 ಮನಿ ಅದಾವ ಕರೆದ್ ಬರ್ತೀನಿ.
ಹೌದನ? ಮತ್ ನಮ್ಮನೆ ಬಂದಿಲ್ಲ ಆಡ್ಬಿಟ್ಟಿ ಕರೆಯಕ?
ಯವ್ವ ಈಗ ಓಣೆ ಬಂದೆ ನೋಡಿ, ಪಾತಿನ ಕರ್ಕೊಂಡು ಈಕಿ ಇರ ಪಾತಿ ಓಣೆ ಅಲ್ಲ ಇದು, ಅದಕ್ಕೆ ನಿಮ್ಮ ಓಣಿಗೆ ಬರ್ತೀನವ ಕರೆಯಕ ಹೋಗೋಣಂತಿಬ್ರು ಅಂತ ಹೇಳಿದ್ವಿ. ಅದಕ್ಕೆ ಈಗ ಇನ್ನ ಹೊಂಟ ಶುರು ಆಗಕತ್ತಿತ್ತು, ನೀವು ಎದುರ ಬಂದ್ರ ನೋಡು.
ಹೌದಾ? ಚಲೋ ಆತ್ ಬಿಡು ಜಕ್ಕ, ನಾವು ಹೋಗಿ ತಗೋ, ನಮ್ಮ ಮನೆಗೆ ಏನ್ ಹೇಳಕ್ ಹೋಗ್ಬೇಡ, ಬೇರೆ ಮನೆಗೆ ಹೇಳ್ಬೇಕಿದ್ರ.
ಆಯ್ತು ತಗೋರಿ, ನೀವು ಹೋಗಿರಿ, ನಾವು ಬರ್ತೀವಿ.
ಅತ್ತಿ ಏನ ಕಳಸ ಪಳಸ ಅಂತಂದೇನ ಭಾಳ ಹೇಳಕತ್ತಾರಲ್ಲ, ಬಹುಶಃ ಇವರು ಲಕ್ಷ್ಮಕ್ಕರು ಬೇಕಾದಂಗ ಅವ್ರಕ್ಕಿಂತ ಜಗ್ಗಿ ಶ್ರೀಮಂತರು ಇವರು. ಇನ್ನ ಬೆಳೆ ಸಾಮಾನ್ ಜಗ್ಜಗ್ಗಿ ತೆಗ್ದಿರ್ತಾರ. ಹೆಂಗ ಇವತ್ತಿನ ಇವ್ರ ಮನ್ಯಾಗ ಕೈ ಚಾಕ ತೋರ್ಸನ? ಹ್ಞೂನ್ಲೆ ಮತ್ತೆ ಅದಕ್ಕೆ ಮತ್ತೆ ಮುದ್ದಾಮ್ ಕೇಳಿದ್ವಲ್, ಮತ್ತೆ ನಡಿ ಹೋಗೇ ಬಿಡಣ. ನಡಿ ನಡಿ ಅತ್ತಿ, ಮತ್ತೆ ಗದ್ಲ ಗಿದ್ಲ ಆದಿತ್ತು ಮುಂದೆ ಕುಂತ್ ಬಿಡಣ, ಯಾಕಂದ್ರ ಮುಂದ್ ಕುಂತ ಎಲ್ಲ ಸಾಮಾನ ಪಟ ಪಟ ಕೈಯ ಸಿಗ್ತಾವು. ಆದ್ರೂ ಹುಷಾರ್ ನೋಡು. ಏ ಅತ್ತಿ ನನಗೆ ಹೇಳ್ತೀಯಲ್ಲ, ನಡಿ. ಅನ್ಯಾಯ ಇದು, ಈ ಅನ್ಯಾಯ ಕೇಳೋರು ಯಾರು ಇಲ್ವಾ? ಈ ಮೋಸ ಕೇಳೋರು ಯಾರು ಇಲ್ವಾ? ಅಯ್ಯೋ ದೇವ್ರೇ, ಇಂಥ ಒಂದು ಘೋರ ಅನಾಹುತ ಅನರ್ಥ ಅಲ್ಲ ಮೋಸ ಈ ಮನೆ ನಡೆಯಾಕತೈತೆ.
ಏ ಏ, ಮುಚ್ಚ ಮುಚ್ಚ ಬಾಯ್. ಈ ಸುರು ಹಚ್ಚಿದೇನಾಗ್ಲೆ? ಎದಕ್ಕ ಎದಕ್ಕ ಕಿಸೆಗತ್ತಿದಾಗ್ಲೆ?
ಏ, ಹಂಗೇನ್ ತಪ್ಪಿಸ್ಲೇ ನನ್ ಸೊಸಿ, ನಾನು ನಾಯಿ ಮಾಡ್ದಂಗ ಮಾಡ್ತಿಲ್ಲ ಹಂಗ. ಸುಮ್ಮನೆ ಈಗ ಹೇಳುವ ಸೊಸಿ, ಯಾಕವ ಯಾಕೆ ಅಳಕತ್ತಿದ್ದಿ? ಯಾಕೆ ಬೇಸರ ಮಾಡ್ಕೊಂಡಿ?
ಆ ಜಬಸ್ಲಾರ್ದ ಹಂಗ ಬಿಡ್ತೀನಿ. ಅಲ್ಲ, ಹೇಳ ಹೇಳ್ಬೇಕ. ಎದಕ್ಕೆ ಒಮ್ಮಿದ ಮಕ್ಳಿಗೆ ಬಂದು ಈ ನಮ್ನಿ ರಾಗ ತೆಗಿತಾಳ? ರಾಗ ತೆಗೆದ್ಬಿಟ್ಲ ಅಂದ್ರೆ ನೋಡಿ ಶುರು ಆಗೇ ಬಿಡ್ತೈತೆ ಹಂಗ. ಹೇಳಂದ್ರೆ ಏನ್ ನಿಮ್ ಸೊಸಿನ?
ಅಲ್ರಿ ಮಾವಾರ, ನೀವ ನೋಡತ್ತಿರಲ್ಲ, ಈ ನಮ್ನಿ ಮಂದಿ ಊರ್ ಮಂದಿನ ಕರೆಸಿ ಊಟಕ್ಕೆ ಹಾಕ್ಸಿ ಒಂದು ಮದ್ವಿ ಗತೆ ಮಾಡಾಕತ್ತಾರಲ್ಲ ಇವ್ರು. ಬರ್ತಡೇನ ಎಷ್ಟ್ ಇದ್ದಿತ್ತು ಇವ್ರದು? ಅಲ್ಲ, ನಾವು ಹರಿದರು ಒಂದ್ ದಿವಸ ನಮಗೂ ಬರ್ತಡೇ ಮಾಡ್ಯಾರೇನ್ರಿ? ಒಂದ್ ನೆಟ್ಟಿ ಸೀರೆ ಸೆಟ್ ತಂದು ಕೊಡಂಗಿಲ್ಲ. ಒಂದ್ ನಂದು ಬೇಡ, ನಿಮ್ ಮಗಂದರ ಬರ್ತಡೇ ಮಾಡ್ರೆ ಅದನ್ನೂ ಇಲ್ಲ, ನಿಮ್ದರ ಬೇಡ ಅದನ್ನೂ ಇಲ್ಲ. ಮತ್ತೆ ತಾವು ಈ ವಯಸ್ಸಿನಾಗ ಬರ್ತಡೇ ಮಾಡ್ಕೋತಾರಂತಾರಲ್ರಿ ಇವ್ರು. ಎಂತ ಬರ್ತಡೇ ಮಾಡ್ತಾರ್ರಿ ಇವ್ರು? ಅಲ್ಲ, ನಮಗೇನ್ ಬೆಲೆ ಇಲ್ಲಲ್ರಿ? ನಮ್ಮನ್ನ ಹಿಂಗೆಲ್ಲ ಮಾಡಿ, ನಮ್ಮ ಮೋಸ ಮಾಡಿ, ಅನ್ಯಾಯ ಮಾಡಿ, ಊರ್ ಮಂದಿಗೆಲ್ಲ ಊಟಕ್ಕೆ ಹಾಕ್ಸಿ ಬರ್ತಡೇ ಮಾಡ್ತಾರಲ್ರಿ. ಏ, ಮತ್ತೆ ಮೋಸ ಅಲ್ಲನ್ರಿ? ಮಾನ್ಯ, ನೀನಾರ ಹೇಳ, ನಿನಗರ ತಿಳಿತಿತ್ತಿಲ್ಲ ನೋಡು. ನಿಮ್ಮವ್ವ ಅಪ್ಪ ಅನಿಸ್ಕೊಂಡ್ರಲ್ಲ ಇವ್ರು. ಒಂದು ಚೂರರ ನನಗೆ ಸೊಸಿ ಮೇಲೆ ಪ್ರೀತಿ ಐತೆ, ಕಳ್ಳೈತೆ, ಕಕ್ಲೈತೈತೆ. ಚಾಕ್ರಿ ಮಾಡಕ್ಕಾದ್ರಿ ಸೊಸಿ ಬೇಕು. ಏ ರತ್ನಿ, ಚಾ ತೊಂಬ, ನಾಷ್ಟ ತೊಂಬ, ಅದ್ ತೊಂಬ, ಜಾಗಕ್ಕೆ ಬರ್ಬಿ ಹಾಕು, ಅದು ಹಾಕು, ಇದು ಮಾಡು, ಸಗಣಿ ತೆಗೆದನ, ಹಾಲು ಹಿಡಿದನ, ಬರೇ ಇಂಥವು ಹೇಳ್ತಾರ. ನಮ್ ಬರ್ತಡೇ ಮಾಡ್ಬೇಕಂತ ಒಂದು ಚೂರು ವಿಚಾರ ಬರ್ಲಿಲ್ಲ. ಇವ್ರು ಇವ್ರು ಊರೋಗನ್ನತ್ತ ಕಾಡ್ಬಾ ಅನ್ನತ್ತ ಈ ಬರ್ತಡೇ ಮಾಡ್ಕೋತಾರಂತ ನೋಡ. ಯವ್ವ ಮಾನ್ಯ, ನೀನಾರ ಹೇಳ.
ಏ, ಹೌದ್ ಬಿಡ್ಲೆ. ಅಲ್ಲ, ಏನಿದೆ ಇದಕ್ಕಿದ್ದಂಗ? ಏನು ಒಮ್ಮಕ್ಳೆ ಊಟಕ್ಕೆ ಪಟಕ? ನಾನು ಗಂಡ ಗಂಡ ಇಲ್ಲ ನೀನಿ ಒಂದ್ ಮಾತು ನಾನು ಕೇಳಿಲ್ದೇನ? ನನ್ನ ಕೇಳಲಾರ್ದಂಗ ಇಷ್ಟೆಲ್ಲ ಮಾಡಿ ಅಲ್ಲ ನೀನು. ಅಲ್ಲ, ನಿನಗೆ ನೀವು ಅಂತ ಪರಿ ಬರ್ತಡೇ ಮಾಡ್ಕೋದಿತ್ತು. ನನ್ನ ಸೊಸಿದು ಮಗಂದು ಮಾಡ್ಲಿಲ್ಲ, ನಂದು ಮಾಡ್ಲಿಲ್ಲ. ಹೋಗ್ಲಿ ಬಿಡವ, ನಂದು ನಿಂದು ಬೇಡ, ಸ್ವಸ್ಥರದು ಮಕ್ಕಳದು ಮಾಡ್ತಾರ ನೋಡಿನಿ. ಈ ವಯಸ್ಸಿನ ನಿನಗೇನ್ ಬಂದೈತ್ಲಿ ಅಂತ ಕೇಳಗಾಲ?
ಏ, ಅದು ಹಂಗಲ್ಲ ಅಂದ್ರೆ ನಾವು ಬೇರೆನ ಉಪಾಯ ಮಾಡಿವಿ. ನಿಮಗೆ ಹೇಳಿದ್ರೆ ಒಂದು, ಹೇಳಿಕ್ರ ಒಂದಪ್ಪ. ನಿಮಗೆ ಹೇಳ್ಬೋದು, ಈ ಹಡಬಿಟ್ಟಿ ಬಾಯಾಗ ನಿಂದಿರ್ಬೇಕಲ್ಲ ಮಾತು, ಅದಕ್ಕ ಹೇಳಿಲ್ರಿ.
ನೋಡ್ರಿ ಮಾವಾರ, ಏನ ಬೇರೆ ಉಪಾಯ ಮಾಡಿ ಒಟ್ಟು ತಮ್ದ ಎಲ್ಲ ಆಚರಿಸ್ಕೊತಾರ. ನಮಗ್ ಸುಳ್ಳ ಏನೋ ಒಂದ್ ಕಾರಣ ಕೊಡ್ತಾರ. ಮಾಡೋದೆಲ್ಲ ಹೆಂಗಾದ್ರೂ ಕಾರಣ ಕೊಟ್ರು ಮಾಡೋದು ಒಂದಲ್ಲನ್ರಿ ಮಾವಾರ. ನಮ್ಮದೇನ್ ಬೆಲೆನೇ ಇಲ್ರಿ. ಇನ್ನೊಂದ್ಸಲ ಚಾ ಮಾಡಂತಲೇ, ಇನ್ನೊಂದ್ಸಲ ಅದು ಇದು ಮಾಡಂತ ಹೇಳ್ರಿ, ಅವಾಗ ಮಾಡ್ತೀನಿ ನಾನು.
Laxmakka ಬಂದೆ ವಿಜ್ಜಿ? ಯವ್ವ ಬಾರ ಯವ್ವ, ನನಗಂತೂ ಇವರೆಲ್ಲರೂ ಸೇರಿ ಕುತ್ತಿಗೆ ಮ್ಯಾಗ ಕುಂತಾರ ನೋಡ ಯವ್ವ. ಯಾಕ Laxmakka? ಯವ್ವ, ಹೇಳಕ್ಕೂ ಒಲ್ದು ಬಿಡಕ್ಕೂ ಒಲ್ದು. ಈಗ ಇಷ್ಟೆಲ್ಲ ರೆಡಿ ಮಾಡಿನಲ್ಲ, ಇವರು ನನಗ ಬಿಟ್ಟು ನನ್ನ ಸೊಸಿ ಅಂತೂ ಇಲ್ಲೋಡ, ನಾವು ಸಣ್ಣವರು, ನನ್ ಬಿಟ್ಟು ನನ್ನ ಗಂಡನ್ ಬಿಟ್ಟು ಹಂಗ ಹಿಂಗ ಮಾಡಕತ್ತಾರಂತ ಜಗಳ ತಕೊಂಡ್ ಕುಂತೈತಿ ಹರ್ಬಿಟ್ಟಿ. ಹೋಲ್ ಬಿಡು, ಇವ್ರದೆಲ್ಲ ಬಿಡು. ಅಂದಂಗ ಅವು ಬೆಳ್ಳಿ ಸಾಮಾನು ಅವೆಲ್ಲ ಹೇಳಿದ್ದೆಲ್ಲ ತಂದೇನೆ?
ಆ, ಆ. ಮಾವಾರ ಮಾವಾರ, ನೋಡಿದ್ರನ್ರಿ, ಇವ್ರ ಬರ್ತಡೇ ಸಲುವಾಗಿ ಎಷ್ಟು ಖರ್ಚು ಮಾಡಿ ಬೆಳ್ಳಿ ಸಾಮಾನ್ ತರ್ಸಕತ್ತಾರ. ಯಪ್ಪ ಯಪ್ಪ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಳ್ಳಿ ಸಾಮಾನ್ ಎಲ್ಲ ತರಿಸಿ. ಅಲ್ರಿ, ಅತ್ತಿಯರ ಮನೆಗೆ ಬೇಕಾದಂಗೆ ಇದ್ವಲ್ರಿ. ಅಂದ್ರ ನಿಮ್ ಬರ್ತಡೇ ಸಲುವಾಗಿ ಹೊಸ ಹೊಸ ಬೆಳ್ಳಿ ಸಾಮಾನನ ಯಪ್ಪ ಇಷ್ಟು ಖರ್ಚು ಮಾಡಕತ್ತೀರ. ಅಲ್ಲ, ಒಂದ್ ದಿವಸ ನನಗೆ ಒಂದ್ ಚಂದ ನನ್ನ ಕಾಲಾಗಿನ ಚೈನ ಕೊಡ್ಸಿಲ್ಲ ಅಂತಾದ ನೀವು ಇಷ್ಟು ಸಾಮಾನು ತರಿಸಿ ನಿಮ್ಮ ಈ ಮುದಿ ವಯಸ್ಸಿನ ಬರ್ತಡೇ ಮಾಡ್ಕೋತೀರ ನೀವು. ಯಪ್ಪ ಮಾವಾರ, ಇಲ್ಲಿ ನೋಡ್ರಿ ಮಾವಾರ, ನೀವ್ ಏನ್ ಅನ್ನವಲ್ರಿ, ಸುಮ್ಮನೆ ನಿಂತಿರಲ್ರಿ ಮಾವಾರ. ಏನಾರ ಒಟ್ಟು ಬೈರಿ ಅತ್ತಿಗೆ.
ಹಾ ಹೌದ್ ತಡಿಯವ, ಬೈತೀನಿ. ಏ, ನಿನಗೇನ್ ಬುದ್ಧಿ ಗಿದ್ದಿ ಐತಿ ಇಲ್ಲ? ಏನ್ ರೊಕ್ಕ ಹಿರೇತನ ಎಲ್ಲ ನಿನ್ ಕೈ ಕೊಟ್ಟಿನಂತ ನೀ ಮಾಡಿದ ಆಟ ನಿಂದಾತನ? ಅಲ್ಲಲೇ, ಈಗೆಲ್ಲ ಊರನ್ ಮಂದಿನೆಲ್ಲ ಊಟಕ್ಕೆ ಕರ್ಸಿದಿ, ಅದೆಷ್ಟು ಸ್ವಲ್ಪ ಗೊತ್ತೇನು ಖರ್ಚು? ಏನ ಹೋಲ್ ಬಿಡು ಅಂತ ಸುಮ್ಮನೆ ನಿಂತಿದ್ನಪ್ಪ. ಅಲ್ಲ, ಮತ್ತೆ ಬೆಳ್ಳಿ ಸಾಮಾನ್ ತರ್ಸಕತ್ತಿಯಲ್ಲ, ಅಲ್ಲ ಹೆಂಗ ಇದು? ಮನ್ಯಾಗ ಬೇಕಾದಂಗ ಹಳೆ ಕಾಲದು ನಮ್ಮ ಅಪ್ಪನು ನಿಮ್ಮಪ್ಪ ನಿಮ್ಮವ್ವ ಕೊಟ್ಟದು, ನನ್ನ ಸೊಸಿಗೂ ಕೊಟ್ಟದು, ಅವ ಕಪಾಟ್ ತುಂಬೆ ಜಗ್ಗಷ್ಟು. ಮತ್ತೆ ಕ್ಲೇ ಬೆಳ್ಳಿ ಸಾಮಾನ ಮತ್ತೆ ನಿನ್ ಇದ್ರ ಸಲುವಾಗಿ ಮತ್ತೆ ಹೊಸ ತರ್ಸಕತ್ತೀಯ. ರೊಕ್ಕ ಹೆಚ್ಚಿಗೆ ಒಂದೇ ಉತ್ತಿಗೆ ರೊಕ್ಕ ತಂದು ಹೊಲದ ನಿನ್ ಕೈ ತಂದು ಸುರಿತೀನಲ್ಲ, ಅದಕ್ಕೆ ಮಾಡ್ತೀನಿ. ಇನ್ಮೇಲೆ ನಿನ್ ಕೈ ರೊಕ್ಕ ಬಂದ್ ಕೊಡಂಗಲ್ಲ ನಾನು. ಇನ್ ಮಾಡು, ಏನ್ ಮಾಡ್ತೀನಿ ನೋಡಕ್ ನೀನು.
ಅಯ್ಯಯ್ಯೇ, ಆತ್ರಿಗಿಟ್ಟದ ಹುಟ್ಟಿದ ಆಂಜನೇಯ ಇದ್ದಂಗ ಹಂಗ ಯಾಕೆ ಮಾಡಕತ್ತೀರಿ ಇಬ್ರು ಮಾವ ಸೊಸಿ? ಸ್ವಲ್ಪ ಸ್ವಲ್ಪ ಉಸಿರು ಬಿಡ್ರಿ ಹೊಟ್ಟೆ. ಏನ್ ಹಂಗ ಒಂದ್ ನಮ್ನಿ ತಕ ತಕ ಕುಣಿಯಕತ್ತಿರಲ್ಲ? ಅಲ್ಲ, ಹೇಳ್ಬಾರ್ದು ಅಂತಂದ್ ಬಾಯ್ ಮುಚ್ಕೊಂಡಿದ್ರೆ ಹೇಳ್ತೀನಿ ನೋಡ್ರಿ. ಅದೇನಂದ್ರ ಮನ್ಯಾಗ ಅಥವಾ ಮನ್ಯಾಗ ಅಂತ ನೋಡು, ಊರಾಗ ಎಲ್ಲಾರ ಮನ್ಯಾಗೂ ಕಳ್ತನ ಆಗಕತ್ತವಲ್ಲ, ಅವ್ರನ್ನ ಕಳ್ಳರನ್ನ ಹಿಡಿಬೇಕಂತ ನಾವು ಉಪಾಯ ಮಾಡೀವಿ. ಈಗೇನ್ ಬೆಳ್ಳಿ ಸಾಮಾನ್ ತರ್ಸಕತ್ತೀವಲ್ಲ, ಬೆಳ್ಳಿ ಒಲ್ಲವು, ಬೆಳ್ಳಿ ಪಾಲಿಶ್ ಅಂದ್ರ ಬೆಳ್ಳಿ ಪೇಂಟ್ ಹಾಕಿದ್ದಿರತ್ತಲ್ಲ ಅಂತವು, ಅವ್ ನಾವ್ ಹೊರ್ತಾರಲ್ಲ ಯಾರಂತ ನೋಡಿ ಅವ್ರನ್ನ ಹಿಡಿಬೇಕಂತಂದು ನಾವು ಸಂಚು ಮಾಡೀವಿ. ಇದೆಲ್ಲ ಸುಮ್ಮನೆ ನಾವು ಮಾಡಿರೋ ಉಪಾಯ. ಯಾ ಸುಮ್ನೆ ನನಗೆ ಯಾಕೆ ಬೇಕ್ರಿ ಈ ವಯಸ್ಸಿನಾಗ ಬರ್ತಡೇ ಮಾಡ್ಕೊಳ್ಳೋದು? ಕಳ್ಳರ ಹಿಡಿಯೋ ಸಲುವಾಗಿ. ಊರಾಗ ಕಳ್ಳರ ಹಾವಳಿ ಜಗ್ಗಿ ಐತಲ್ಲ, ಅದಕ್ಕೆ ನಾವು ಮಾಡಿರೋದು ಉಪಾಯ ಇದು.
ಅಯ್ಯಯ್ಯ, ನೋಡ್ರಿ ಮಾವರ, ಈಗ ನಾ ಹೇಳಿಲ್ಲ, ಅದಕ್ಕೊಂದ್ ಕಾರಣ ಒಂದೇನ ಹೇಳಿ ನಮ್ಮನ್ನ ರಬಿಶ್ ಬಿಡ್ತಾರೆ. ಸುಳ್ಳ ರೀ ಮಾವರ, ಸುಳ್ಳ. ಈಗ ಮಾಡೋದನ್ನ ಎಲ್ಲಿ ನಾವು ನಿಲ್ಲಿಸ್ತೀವಿ ಅಂತಂದು ಬೇಕಂತ ಸುಳ್ಳ ಹೇಳತ್ತಾರ್ರಿ ಕಳ್ರನ್ನ ಮಾಡ್ಕೊಂಡು. ಅಲ್ರಿ, ಕಳ್ರ ನೆವ ಮಾಡಂಗಿದ್ರ, ಬರ್ತಡೇ ಮಾಡಂಗಿದ್ರ ಊರ್ ಮಂದಿಗೆಲ್ಲ ಊಟ ಕೇಳಾರಲ್ರಿ, ಅದ್ರ ಖರ್ಚು ಮತ್ತ ಅಲ್ಲನ್ರಿ ಮತ್ತೆ.
ಅಲ್ಲಲೇ, ಏ ನಾವೇನ್ ಅಡಿಗೆ ಅಂದ್ರೆ ಏನೋ ಮಾಡ್ಸಿಲ್ಲಲೇ, ಒಂದ್ ಅನ್ನ ಸಾರು ಒಂದ್ ಇದು ಉಪ್ಪಿಟ್ಟಿನ ರವೆ ತಿರಿ ಒಡ್ಸ್ ಅದಕ್ಕೆ ಹಾಕಿ ಮಾಡಾಕತ್ತೀನ್ಲೆ. ಬೇಕಂತ ಕಳ್ರಸಲಿಗೆ ಅದೇನ್ ದೊಡ್ಡಾಗದ್ ಖರ್ಚು ಬಂದತ್ಲೆ ನೀರ್ನಂತ ಸಾರು. ಸುಮ್ನ ಬರ್ಲಿ ಮಂದಿ ಅಂತ ನೆವ ಮಾಡ್ದಂಗ್ಲೆ ಎಡ್ಬಿಟ್ಟಿ. ಏನಿಲ್ಲಲೇ, ಅವೆಲ್ಲ ಬರೀ ಗಿಲಿಟಿನ ಸಾಮಾನವು, ಬೆಳ್ಳಿವಲ್ಲ. ಹಂಗ ನಾನು ಬೆಳ್ಳಿ ಸಾಮಾನ ತಗೊಂಡ್ ಮಾಡ್ಬೇಕನ್ನಂಗಿದ್ರ ಮನ್ಯಾಗ ಬೇಕಾದಂಗಿದ್ವಲ್ಲಲೇ. ಮತ್ತ ನಾನು ನಾನು ಬೆಳ್ಳಿ ಸಾಮಾನೆಲ್ಲ ಹೊರಗೆ ತೆಗೆದ್ರ ಹೊತ್ಲಂದ್ರ ಯಾವಕ್ಕೆರೆ ಕಳ್ಳಿ ಮತ್ ಹೋಕ್ಕವಲ್ಲ ಅನಾಸ್ತಿ ನಾನು ಅಂತೇಳಿ ಬೇಕಂತ ಗಿಲಿಟಿನ ಸಾಮಾನ್ ತಂದಿಡಾಕತ್ತೀನ್ಲೇ ಹೇಳ್ಬಿಟ್ಟಿ. ಅರ್ಥ ಮಾಡ್ಕೋ. ಮತ್ತ ನಾನು ಮಾತಾಡೋ ಯಾವಾಕಿ ಕಿವಿಗಾರ ಬಿತ್ತಂದ್ರ ಇನ್ನಂಗ ಕಾಕಿನ ಕಳು ಮಾಡಕ್ ಬಂದಕಿ ಹುಷಾರಾಗ್ಬಿಡ್ತಾಳ. ಸೊ ಬಾಯ್ ಮುಚ್ಕೊಂಡ್ರು ಏನೋ ಒಂದು ಉಪಾಯ ಮಾಡಿ ಎರಡು ಕಲ್ಲು ಹಾಕ್ಬೇಡ್ರಿ ಮಾವ ಸೊಸಿ ಸೊಪ್ಪು. ಮಾನ್ಯ ಈಕಿ ನೋಟ್ ಕರ್ಕೊಂಡು ಒಳ ನಡಿ, ಪುಣ್ಯ ಬರುತ್ತೆ.